ನಮ್ಮ ಮನ್ಯಾಗಿಂದ 15,000 ರೂಪಾಯಿ ಒಂದ್ ತೊಲಿ ಬಂಗಾರ ಹೋಗ್ಯದ್ರಿ. ನಮ್ಮ ಯಜಮಾನ್ರು BLD ಒಳಗೆ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ತಾರ್ರಿ. ನಾವ್ ಮನ್ಯಾಗ ಇರ್ತೇವ್ರಿ. 3 ಗಂಟೆದಿಂದ 5 ಗಂಟೆ ಒಳಗೆ ಕಳ್ತನ ಆಗ್ಯದ.
ಯಾರು ಇದ್ದಿಲ್ಲ ಏನ್ರಿ ಅಮ್ಮ ಮನೆ?
ಇದ್ದಿದ್ದಿಲ್ರಿ ಸರ್.
ಎಲ್ಲೇ ಹೋಗಿದ್ರಮ್ಮ?
ನಾವು ನಮ್ಮ ಹೆಣ್ಮಗಳ ಮನೆಗೆ ಹೋಗಿದ್ದೇವ್ರಿ ಸರ್.
ಯಾರು ಲಾಕ್ ಹಾಕಿ ಹೋಗಿದ್ರಿ?
ಹ್ಞೂ ರೀ ಸರ್, ಲಾಕ್ ಹಾಕಿ ಹೋಗಿದ್ದೇವ್ರಿ.
ಯಾರ್ದು ಮನೆ ಅಮ್ಮ ಇದು?
ನಮ್ಮ ಅತ್ತಿಯರ್ ಮನೆ.
ಹೆಸರು?
ಸುಶೀಲಾಬಾಯಿ ಗುಜ್ಜಣ್ಣವ್ರು.
ಮತ್ತೇನು ಹೋಗಿಲ್ಲ, ಅಷ್ಟೇ ಹೋಗೈತೆ.
ಅಷ್ಟೇ ಹೋಗ್ಯದ್ರಿ ಸರ್.
ಮತ್ತೆ ಅಲ್ಲಿ ಅರ್ಬಿ ಗಿರ್ಬಿ ಬಿಚ್ಚ ಅದು
ಏನೂ ಇದು ಆಗಿಲ್ರಿ ಸರ್. 15,000 ರೂಪಾಯಿ ಒಂದ್ ತೊಲಿ ಬಂಗಾರ ಹೋಗ್ಯದ.
ತಮ್ಮ ಹೆಸರು ಏನು?
ಸವಿತಾ ಗುಜ್ಜಣ್ಣವ್ರು.
ನಾವು ಆಗ ಅಶೋಕ್ ಗುಜ್ಜನವ್ರತ್ತ ಒಬ್ಬ ಅಜರ್ ಹನುಮಾನ್ ನಗರದವರು. ನಾನು ಕೆಲ್ಸಕ್ಕೆ ಹೋಗಿದ್ದೆ ರೀ, ಒಂದು 2 ಗಂಟೆಗೆ ಹೋಗಿದ್ದೆ, ಒಂದು 5 ಗಂಟೆಗೆ ಫೋನ್ ಹಚ್ಚಿದರು, ಈ ಹಿಂಗೆ ಮನೆ ಚಾವಿ ಹೊಡೆದಾರ, ನನ್ನ ಹಂಗೆ ಬಂದೆ ರೀ ಸರ್.
ಏನೇನು ಹೋದ್ರಿ ಸರ್?
ಈಗ 15,000 ರೂಪಾಯಿ ರೀ, ಒಂದು ಅಲ್ಲಿ ಬಂಗಾರ ಹೋಗಿದ್ರಿ.
ಕಂಪ್ಲೇಂಟ್ ಮಾಡಿದ್ರಿ?
ಹಾಂ ರೀ ಸರ್, ಅಯ್ಯೋ ಇನ್ನೂ ಕೇಳಿಲ್ಲ ರೀ, ಅವ್ರು ಪೊಲೀಸರು ಬಂದಾರೆ ಹೇಳ್ತಾರೆ.
ಕೋಚಲ್ಮಾನ್ರಿ ಶಂಕರಾಚಾರ್ಯ ಮಠ. ನಾ 12ಕ್ಕೆ ಹೋಗೇನ್ರಿ. ನಮ್ಮ ಸೊಸಿ 3 2ಕ್ಕೆ ಹೋಗ್ಯಾಳ್ರಿ.
ಏನಾಗಿದ್ರಮ್ಮ?
ಅವೇ ರೀ 15,000 ರೂಪಾಯಿ ಒಯ್ದಾರ್ರಿ. ನನ್ನ ಸೊಸಿದು ಅಂತೇಳಿ ಬಂಗಾರ ಐತಿ.
ನೀ ಯಾರು ಇದ್ದಿಲ್ಲ ಮನ್ಯಾಗ?
ಇಲ್ರಿ, ನಾ 12ಕ್ಕೆ ಹೋಗೇನ್ರಿ.
ಎಲ್ಲಿ ಹೋಗಿದ್ರಮ್ಮ?
ನಾ ಸಾಯಿ ಪಾರ್ಕ್ ಹೋಗಿದ್ದೇನೆ ರೀ.
ಯಾವಾಗ ಬಂದಿರಮ್ಮ ವಾಪಸ್?
ನಾ ಇಲ್ಲಿ ಹೇಳೋಣ ಬಂದೀನಿ ನೋಡ್ರಿ ಈಗ. ಆಕೆ 5ಕ್ಕೆ ಬಂದು ಬಾಗ್ಲ ತೆರಟ್ಲೆ ತೆರೆದಿತ್ತು ರೀ ಬಾಗ್ಲ. ಸುಸಲಾಬಾಯಿ ಗುಜ್ಜಣ್ಣವ್ರು.
बीजापुर एक हिस्टोरिकल मोनुमेंट सिटी है। वज्र हनुमान एक बड़ा नाम है। यहाँ पर वरुण नगर, स्टार कॉलोनी और हमारे जो मठ शंकर मठ है, उसके बाद दिल्ली दरबार ढाबे हैं, उधर जो है जुमला रोड जाती है, साई पार्क रोड है। यहाँ पर जो है ये एक 10-12 दिन से ऐसा हवा चल रही है, लोग बहुत परेशान और लेडीज बहुत परेशान है घर में, खास करके लेडीज चैन से नहीं है। साई पार्क हो, वरुण नगर हो, स्टार कॉलोनी हो, वज्र हनुमान हो या चांदपुर रोड हो या दिल्ली दरबार ढाबे हो, लेडीज को तो एक सेकंड भी चैन नहीं है रात में। हमारे बाजू रुद्रप्पा बिरादार है और हमारे किरण है और हमारे नाम कुलकर्णी जाहिर सब हैं। ये अचानक दोपहर में ऐसा घटना होता है। हालांकि हमें रात में 10-12 लोग अपने अपने मकान सामने चेयर बाकर 1 बजे बैठते हैं तो 4 बजे तक हमें बैठते हैं, फिर भी हमें विसल मारते हैं, सीटी मारते हैं। तो हमना एक पुलिस कांस्टेबल से रिक्वेस्ट है, PSI से, एक रात में 2 बजे राउंड, एक 3 बजे, एक 4 बजे राउंड करे तो अच्छा होता है। शुगर मकान में ಎಲ್ಲರ ಮಕಾನ್ ಶುಗರ್ ಇದ್ದಾರ, BP ಅವ್ರು ಇದ್ದಾರ, ಏಜೆಡ್ ಅದಾರ. ಅಕಸ್ಮಾತ್ ಏನಾದ್ರೆ ಈಗ ನಾವು ಸ್ಪೋರ್ಟ್ಸ್ಗೆ ಊರು ಹ್ಯಾಂಗೆ ಹೋಗ್ಬೇಕು? ಈಗ ನಾಳೆ ನಮ್ಗೆ ಮೀಟಿಂಗ್ ಇರ್ತದ, ಸ್ಪೋರ್ಟ್ಸ್ ಹೋಗುದತ್ತ, ಮನೆ ಬಿಟ್ಟು ಹ್ಯಾಂಗೆ ಹೋಗ್ಬೇಕು? ಭಾಳ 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 ಇದು बहुत एक परेशानी की बात है, बहुत एक सोचने की बात है। अभी PSR साहब आए थे यहाँ, देखे वो और हमें एक मेमोरेंडम भी दिए उनको, हमें लिखे हैं इसमें पूरे। ऐसा हुआ तो कैसा, रात में कितना बेफाम हुआ तो कैसा। ये बहुत बड़ा नगर है, वरुण नगर, स्टार कॉलोनी है, वह जमुना शंकर माटा है और ये जो कि दिल्ली दरबार ढाबे हैं। लोग इतना आप देख रहे हैं दोपहर से इतना परेशान है कि हम ये मामूली घटना नहीं है। तो रात में हमें उठे तो कैसा हमें उनके आंख पे जाना है, ಹ್ಯಾಂಗ ಹೋಗ್ಬೇಕು ಅವ್ರ ಮೇಲೆ? ಗುಜ್ಜನವ್ರ ಮನಿನಾಗ ತುಡುಗ ಆಗ್ಯದ. ಯಾಕಂದ್ರೆ ಇದೇ ರೂಟ್ ಅದ, ಎಲ್ಲಾರು ಇದೇ ರೂಟ್ನಾಗ ಹೋಗ್ತಾರ ಬರ್ತಾರ. ಸ್ವಲ್ಪ ನೋಡ್ರಿ ನೀವು ಎಲ್ಲಾರು ಡಿಪಾರ್ಟ್ಮೆಂಟ್ ಅವರು ನೋಡಬೇಕು. ನಾವು ಅರ್ಥ ಎಲ್ಲಾರು ತನ್ನ ತನ್ನ ಮನಿನಾಗ ಕೂಡ್ಲಾಕ್ತಾರ, ರಾತ್ರಿ 4 ಗಂಟೆ ತನಕ ಕೂಡ್ಲಾಕ್ತಾರೆ. ಯಾಕ್ರಿ ಕುಲಕರ್ಣಿ? ಯಾಕೆ ಮುಂಜಾನೆ ಎಲ್ಲ ಅದಕ್ಕೆ ನಾನು SK Inamdar, ರಾಷ್ಟ್ರೀಯ ಹಾಕಿ ನಾಯಕ.
ಹೌದ್ರಿ. ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಹಾಗೂ ಪೊಲೀಸ್ SP ಸಾಹೇಬರಿಗೆ, ಎಲ್ಲ ಆರಕ್ಷಕ ಮಂಡಳಿಯಲ್ಲಿ ನಾವು ಈ Vajra Hanumana Nagar, Star Colony, Varun Nagar, Sai Park Cross, Delhi Darbar ಈ ಒಂದು ಏರಿಯಾದಲ್ಲಿ ಈ ತೆಳಗ್ ಲಕ್ಷ್ಮೀ ಗುಡಿ ಹತ್ರ ಸಾಕಷ್ಟು ಕಳ್ಳತನ ಆಗ್ತಾ ಇದ್ದಾವೆ. ಆಮೇಲೆ ರಾತ್ರಿ ಹೆಣ್ಮಕ್ಳು ಹಗಲತ್ ಸಹಿತ ಅಡ್ಡಾಡುವಂತ ಒಂದು ಪರಿಸ್ಥಿತಿ ಬಂದದ. ನಾವಿಲ್ಲಿ ಓಣ್ಯಾನವರು ಕೂಡ್ಕೊಂಡು 8-10 ಮಂದಿ ಕೂಡಿ ರಾತ್ರಿ ಪಹರೆ ಮಾಡೋದು, ಚೇರ್ ಗೀರ್ ಹಾಕೊಂಡು ರಾತ್ರಿ 2-3 ತನಕ ಕೂಡ್ತೇವು. ನಿದ್ದಿಗಟ್ಟು ಸ್ವಲ್ಪ ಹೋಗುದ್ರ ಒಂದೊಂದು ಇನ್ಸಿಡೆಂಟ್ಸ್ ಆಗ್ಲಾಗ್ತೇವು. ದಯವಿಟ್ಟು ನಾವು ಕೈ ಮುಗಿದು ಕೇಳ್ಕೊತೀನಿ, ಎಲ್ಲ ಅಧಿಕಾರಿಗಳಲ್ಲಿ, ಪೊಲೀಸ್ ವರ್ಗಗಳಲ್ಲಿ ಸ್ವಲ್ಪ ಎಲ್ಲ ಇದನ್ನು ಒಂದು ಮಟ್ಟ ಹಾಕ್ಲಕ್ಕ ಪ್ರಯತ್ನ ಮಾಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಬಹಳ ಕಳಕಳಿಯಿಂದ ಇವತ್ತು ನೋವಿನಿಂದ ನಾ ಇದನ್ನು ಮಾತು ಹೇಳಕತ್ತೀನಿ. ಯಾಕಂದ್ರೆ ನಾವು ದಿನನಿತ್ಯದಲ್ಲಿ ಹೊರಗಡೆ ಹೋಗ್ತಿರ್ತಾರ. ಆಮೇಲೆ ಇಲ್ಲಿ 3 ಗಂಟೆಗೆ ಅಶೋಕ ಗುಂಜಣ್ಣವರ್ ಅಂತ ಹೇಳಿ ಕಿಶಿಂದ ಇವತ್ತು ಮಧ್ಯಾಹ್ನ 3 ಗಂಟೆಗೆ ತುಡುಗಾಯ್ತು. ಹಗಲತ್ತೆ ಹಿಂಗ ಆಗ್ತದ ಅಂದ್ರೆ ರಾತ್ರಿ ನಾವು ಯಾವ ರೀತಿ ಅಂದ್ರೆ ಮಕ್ಕಳು ಹೆಂಡ್ರ ಜೊತೆಗೆ ಇರುವುದು ಹೆಂಗ ಅನ್ನುವಂಥದ್ದು ಒಂದು ದೊಡ್ಡ ಸಮಸ್ಯೆ ಆಗ್ಯದ. ದಯವಿಟ್ಟು ಅದಕ್ಕೆ ನಾನು ಅಧಿಕಾರಿ ವರ್ಗದಲ್ಲಿ ಬಹಳ ವಿನಮ್ರದ ಒಂದು ನಾ ಕೇಳ್ಕೊಳತ್ತೀನಿ, ಇದಕ್ಕೊಂದು ಪರಿಹಾರ ಕಂಡುಹಿಡಬೇಕು. ರಾತ್ರಿ ಸ್ವಲ್ಪ ಏನದ ಪೊಲೀಸ್ ಗಸ್ತನ್ನ ಹೆಚ್ಚಿಗೆ ಮಾಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಬಹಳ ನಾವು ನೊಂದ್ಕೊಂಡೇವು. ಇವತ್ತು ನಿದ್ದಿಲ್ಲ, ಶುಗರ್ ಅದಾವು, BP ಅದಾವು, ಅದ್ರ ಆರಾಮ್ ತಪ್ಪಲಾಕತ್ತೇವು, ತಬ್ಯತ್ ಠೀಕ್ ನೈ ಹೋತಾ ಹೈ. ಈ ರೀತಿಯಾಗಿ ನಾವು ಬದುಕುದೇ ಕಠಿಣ ಆಗ್ಯದ ಅಂತ ಪರಿಸ್ಥಿತಿ. ದಯವಿಟ್ಟು ಇದಕ್ಕೊಂದು ಪರಿಹಾರ ಮಾಡ್ಬೇಕು. ಆಮೇಲೆ ಇದಕ್ಕೆ ಏನದ ಒಂದು ವ್ಯವಸ್ಥೆ ಮಾಡ್ಕೇಸಿಂದ ಸಾಧ್ಯಷ್ಟು ಸಮಾಧಾನ, ಏನು ನಾಗರಿಕರದಾರ ಅವರು ಸಮಾಧಾನ ಉಸಿರು ಬಿಡುವಂಗ ಒಂದ್ ಸ್ವಲ್ಪ ಪ್ರಯತ್ನ ಮಾಡ್ಬೇಕಂತ ಹೇಳಿ ನಾನು ಮನವಿ ಮಾಡಿ ಬಹಳ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ.
ತಮ್ಮ ಹೆಸರು ಸರ್?
ರುದ್ರಗೌಡ ಬಿರಾದರ್, ವರುಣ್ ನಗರ್.